ಶರಾವತಿ ಪಂಪ್ ಸ್ಟೋರೇಜ್ ವಿಷಯದಲ್ಲಿ ಯೋಜನೆಯ ಕುರಿತಾಗಿ ಜನರು ಮತ್ತು ಹೋರಾಟಗಾರರು ಜನರಲ್ಲಿ ಸುಳ್ಳನ್ನು ಹೇಳ್ತಾ ಇದ್ದಾರೆ, ತಪ್ಪು ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಜನರನ್ನು ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ ಅವರು ಪತ್ರಿಕಾಗೋಷ್ಠಿಗಳನ್ನು ನಡೆಸಿ ಪುಂಖಾನುಪುಂಖವಾಗಿ ಸುಳ್ಳನ್ನು ಹೇಳಿದ್ದಾರೆ. ಈ ಸುಳ್ಳನ್ನು ಹೇಳಲಿಕ್ಕೆ ಮಾಧ್ಯಮಗಳನ್ನು ಬಳಸ್ಕೊಂಡಿದ್ದಾರೆ ಅವರು. ಆ ವಿಚಾರವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ಕೆ ಪಿ ಸಿ ಎಲ್ ಹೇಳಿದ ಸುಳ್ಳುಗಳನ್ನು ದಾಖಲೆ ಸಮೇತ ತಮ್ಮೆದುರು ಇಡ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ಅವರು ಕನಿಷ್ಠ ಅರಣ್ಯವನ್ನು ಬಳಸ್ಕೊತೀವಿ, ಬರೀ ಐವತ್ನಾಲ್ಕು ಹೆಕ್ಟೇರ್ ಅರಣ್ಯ ಇದರಿಂದ ನಾಶ ಆಗುತ್ತೆ ಅಂತ ಮಾತನ್ನು ಹೇಳ್ತಾರೆ. ಆದರೆ ಐವತ್ನಾಲ್ಕು ಹೆಕ್ಟೇರ್ ಎಲ್ಲಿ ಎಲ್ಲಿ ಅಂತಂದರೆ ಶರಾವತಿ ಸಿಂಗಳಿಕ ಅಭಯಾರಣ್ಯದ ಕೇಂದ್ರ ಭಾಗದಲ್ಲಿ ಐವತ್ನಾಲ್ಕು ಹೆಕ್ಟೇರ್ ಕಾಡನ್ನು ಕಡಿಲಿಕ್ಕೆ ಹೊರಟಿದ್ದಾರೆ. ಇದನ್ನು ಎಲ್ಲೂ ಹೇಳಲ್ಲ ಅವರು. ನಮ್ಮ Wild Life Act nineteen seventy two section twenty nine ಪ್ರಕಾರ ಯಾರಿಗೂ ಕೂಡ ಅಭಯಾರಣ್ಯವನ್ನು ಅರಣ್ಯೇತರ ಉದ್ದೇಶಕ್ಕೆ ಬಳಸಲಿಕ್ಕೆ ಅವಕಾಶ ಇಲ್ಲ. ಈ ಮಾತನ್ನು ಬಹಳ ಗುಪ್ತವಾಗಿ ಅವರು ಮುಚ್ಚಿಟ್ಟಿದ್ದಾರೆ, ಎಲ್ಲೂ ಹೇಳ್ತಾ ಇಲ್ಲ. ಈಗ ಭಾರತದಲ್ಲಿ ಏನಾಗಿದೆ ಅಂತಂದರೆ ಇಂಥ ಅಭಯಾರಣ್ಯ ಅಭಯಾರಣ್ಯಗಳ ವ್ಯಾಪ್ತಿ ಎಷ್ಟಿದೆ ಅಂತಂದರೆ ಬರೀ ಫೋರ್ ಪರ್ಸೆಂಟ್ ಇದೆ, ಶೇಕಡ ನಾಲ್ಕರಷ್ಟು ಮಾತ್ರ ಇದ್ದಾವೆ. ಅದನ್ನು ಆ ಅಭಯಾರಣ್ಯಗಳನ್ನು ಯಾಕೆ ನಾಲ್ಕರಷ್ಟು ಇಟ್ಟಿದ್ದಾರೆ ಅಂತಂದರೆ ಆ ನಾಲ್ಕರಷ್ಟು ಶೇಕಡ ನಾಲ್ಕರಷ್ಟು ಪ್ರದೇಶದಿಂದಲೇ ನಮಗೆ ಎಲ್ಲ ಥರದ ಭದ್ರತೆಗಳು, ಜಲ ಭದ್ರತೆ ಇರ್ಬೋದು, ಆಹಾರ ಭದ್ರತೆ ಇರ್ಬೋದು, ಜೀವಿ ವೈವಿಧ್ಯ ಭದ್ರತೆ ಇರ್ಬೋದು, ಬೇರೆ ಯಾವ ಎಲ್ಲ ಮಾನವ ಜನಾಂಗಕ್ಕೆ, ಇಡೀ ದೇಶದ ಜನಕ್ಕೆ ಆ ನಾಲ್ಕು ಪರ್ಸೆಂಟಿಂದಲೇ ಎಲ್ಲದೂ ಸಿಗ್ತಾ ಇದೆ ಅಂತಕ್ಕಂಥದ್ದು ವೈಜ್ಞಾನಿಕವಾಗಿ ಸಾಬೀತಾಗಿರ್ತಕ್ಕಂಥ ವಿಚಾರ ಅದು. ಇದನ್ನು ಇವರು ನೋಡಿ, ಮೊನ್ನೆ ಕುದುರೆಮುಖಲ್ಲಿ ಎರಡು ಜನನ ಒಂದು ಆನೆ ಕೊಂದಾಕ್ತು. ಯಾಕೆ ಅಂತಂದರೆ ಈ ಅರಣ್ಯ ಇಲಾಖೆಯ ಧೋರಣೆ ಹೇಗಿದೆ ಅಂತಂದರೆ ಅವರು ಏನು ನಿಯಮಗಳಿದ್ದಾವೆ, ಕಾನೂನುಗಳಿದ್ದಾವೆ, ಅದನ್ನು ಪಾಲನೆ ಮಾಡ್ತಾ ಇಲ್ಲ ಅವರು. ಜನ ಮತ್ತು ವನ್ಯಜೀವಿಗಳ ಮಧ್ಯೆ ಸಂಘರ್ಷ ಏರ್ ಏರ್ಪಾಟಾಗಲಿಕ್ಕೆ ಈ ಅರಣ್ಯ ಇಲಾಖೆಯ ಧೋರಣೆನೂ ಒಂದು ಕಾರಣ ಆಗಿದೆ. ಅವರು ಎರಡು ಜನ ಸತ್ತಿರೋದು ಬಹಳ ವಿಷಾದನೀಯ ಮತ್ತು ತುಂಬ ದುಃಖಕಾರಕ ವಿಚಾರ ಹೌದು. ಹಾಗಂತ ಅವರು ಆ ಅಭಯಾರಣ್ಯದ ಒಳಗೆ ನಾಲ್ಕು ಪರ್ಸೆಂಟು ಕೂಡ ವನ್ಯಜೀವಿಗಳಿಗೆ ಇರಬಾರ್ದು ಅಂತಂದರೆ ಏನು ಅರ್ಥ ಅದು? ಇದು ಮುಖ್ಯವಾಗಿ ನಮ್ಮ ಇಡೀ ದೇಶದ ಜನತೆಯ ಭದ್ರತೆಗಾಗಿ ಇಟ್ಟಿರ್ತಕ್ಕಂಥ ಅರಣ್ಯ ಪ್ರದೇಶಗಳಿವು, ನಮ್ಮ ಭವಿಷ್ಯಕ್ಕಾಗಿ ಇಟ್ಟಿರ್ತಕ್ಕಂಥ ಅರಣ್ಯ ಪ್ರದೇಶಗಳು. ಅದನ್ನು ಕೂಡ ಇವರು ಅರಣ್ಯೇತರ ಉದ್ದೇಶಕ್ಕೆ ಬಳಸಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ಸ್ಟೇಟ್ ವೈಲ್ಡ್ ಲೈಫ್ ಬೋರ್ಡು ಅದನ್ನು ಅನುಮೋದನೆ ಮಾಡಿ ಕೇಂದ್ರಕ್ಕೆ ಕಳಿಸಿದೆ. ಈ ಥರದ ಸುಳ್ಳುಗಳನ್ನು ಅವರು ಹೇಳ್ತಾರೆ.
ಆಮೇಲೆ ಮೊನ್ನೆ ಒಂದು ಮಾತು ಹೇಳಿದರು ಅವರು, ನಮ್ಮ ಸಾಗರದಲ್ಲಿ ಪತ್ರಿಕಾಗೋಷ್ಠಿಗೆ ನಾನು ಹೋಗಿದ್ದೆ. ನಾವು ಈ ಯೋಜನೆಗೆ ಯಾವುದೇ ಕೃಷಿ ಭೂಮಿಯನ್ನು ಬಳಸ್ಕೊಳ್ತಾ ಇಲ್ಲ ಅಂತಕ್ಕಂಥದ್ದನ್ನು ಹೇಳಿದೆ. ನಾವು ಇದೆಲ್ಲ ನಿಮಗೆ ಇದನ್ನ ಪ್ರೆಸ್ ನೋಟನ್ನು ದಾಖಲೆ ಸಮೇತ ಕೊಡ್ತಾ ಇದ್ದೀವಿ. ಇದರಲ್ಲಿ ಏನು ಹೇಳ್ತಾರೆ ಅಂತಂದರೆ, ಯಾವುದೇ ಕೃಷಿ ಭೂಮಿಯನ್ನು ನಾವು ಈ ಯೋಜನೆಗೆ ಬಳಸ್ತಾ ಇಲ್ಲ ಅಂತ ಹೇಳ್ತಾರೆ ಅವರು. ಆದರೆ ಇದರಲ್ಲಿ ಇದರಲ್ಲಿ ಕೊಟ್ಟಿದ್ದಾರೆ, ತಹಶೀಲ್ದಾರ್ ಆಫೀಸಿಂದ ನಲವತ್ತಾರು ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ನಿಮ್ಮ ಜಮೀನನ್ನು ನಾವು ಸ್ವಾಧೀನಪಡಿಸ್ತಾ ಇದ್ದೀವಿ, ನೀವು ಬಂದು ಸಭೆಗೆ ಹಾಜರಾಗಬೇಕು ಅಂತೇಳಿ. ಹೊನ್ನಾವರ ಮತ್ತು ಸಾಗರ ಭಾಗದಲ್ಲಿ, ಸಾಗರ ಎಂಟು ಜನ, ಆ ಕಡೆ ನಲವತ್ತಾರು ಜನ ಕೃಷಿಕರಿಗೆ ನಿಮ್ಮ ಜಮೀನನ್ನು ವಶಪಡಿಸ್ಕೋಬೇಕು, ಈ ಯೋಜನೆಗೆ ನೀವು ಬಂದು ಎ ಸಿ ಆಫೀಸಲ್ಲಿ ಹಾಜರಾಗಬೇಕು ಸಭೆಗೆ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಈ ಸುಳ್ಳನ್ನು ಮತ್ತೆ ಎಷ್ಟು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಬದಿಗೂ ಹೇಳಿದ್ದಾರೆ, ಯಾವುದೇ ಕೃಷಿ ಜಮೀನನ್ನು ನಾವು ಬಳಸ್ಕೊತಾ ಇಲ್ಲ. ಇದು ಒಂದು ಮತ್ತೊಂದು ಬಹಳ ದೊಡ್ಡ ಸುಳ್ಳನ್ನು ಅವರು ತಮ್ಮ ಮುಂದೆ ಈ ಹಿಂದೆ ಹೇಳಿದ್ದಾರೆ. ಸುಮಾರು ಒಂಬತ್ತು ಹತ್ತು ಮೀಟರ್ ಅಗಲ ಇರ್ತಕ್ಕಂಥ, ಡಯಾಮೀಟರ್ ಇರ್ತಕ್ಕಂಥ ಸುರಂಗವನ್ನು ಕೊರೀತಾರೆ. ಸುಮಾರು ಇಪ್ಪತ್ತೊಂದು ಕಿಲೋಮೀಟರ್ ಸುರಂಗವನ್ನು ಆ ಸೂಕ್ಷ್ಮ ಪ್ರದೇಶದಲ್ಲಿ ಕೊರೀತಾರೆ. ಅದಕ್ಕೆ ಕೈಗಾರಿಕಾ ಸ್ಫೋಟಕಗಳನ್ನು ಬಳಸ್ತಾರೆ. ಎಷ್ಟು? ಹದಿನೆಂಟು ಸಾವಿರ ಟನ್ ಅಂತ ಅವರೇ ಒಂದು ಫಾರ್ಮನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಹದಿನೆಂಟು ಸಾವಿರ ಟನ್ನನ್ನು ಬಳಸ್ತೇವೆ ಅಂತ ಇದರಲ್ಲಿ ಲಿಖಿತವಾಗಿ ಕೊಟ್ಟಿದ್ದಾರೆ. ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಇಲ್ಲ ಹದಿನೆಂಟು ಸಾವಿರ ಟನ್ ಅಲ್ಲ, ಅದು ಸಾವಿರದ ಎಂಟುನೂರು ಟನ್ ಅಂತ. ಅಂದರೆ ಅವರೇ ಅಫಿಡವಿಟ್ ಹಾಕಿದ್ದಾರೆ, ನಮಗೆ ಹದಿನೆಂಟು ಸಾವಿರ ಟನ್ ಕೈಗಾರಿಕಾ ಸ್ಫೋಟಗಳನ್ನು ಬಳಸಲಿಕ್ಕೆ ಅನುಮತಿ ಕೊಡಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ, ಲಿಖಿತವಾಗಿ ಹೇಳಿದ್ದಾರೆ. ಬಾಯಲ್ಲಿ ಸಾವಿರದ ಎಂಟುನೂರು ಟನ್ ಅಂತ ಹೇಳ್ತಾರೆ. ಇದು ಮತ್ತೊಂದು ಸುಳ್ಳಿದು. ಇದರಿಂದ ಹದಿನೆಂಟು ಸಾವಿರ ಟನ್ನು ಸ್ಫೋಟಕಗಳನ್ನು ಬಳಸಿದರೆ ಸುಮಾರು ಹನ್ನೆರಡು ದಶಲಕ್ಷ ಟನ್ ಮಕ್ ಅಂತ ಹೇಳ್ತಾರೆ. ಅಂದರೆ ವಿಷಕಾರಿ ತ್ಯಾಜ್ಯಗಳು ಬರ್ತವೆ, ಅದನ್ನು ನದಿ ಪಾತ್ರದಲ್ಲೇ ಹಾಕ್ತಾರೆ. ಇದ್ರ ಬಗ್ಗೆ ಅವರು ಸರಿಯಾದ ಮಾಹಿತಿಯನ್ನು ಯಾರಿಗೂ ಕೊಟ್ಟಿಲ್ಲ. ನಾವು ಕೇಳಿದಾಗ ವಿದ್ಯುತ್ ಉತ್ಪಾದನೆಯನ್ನು ಅಲ್ಲಿ ಮಾಡ್ತೀರಿ ನೀವು, ಅದರ ಪ್ರಸರಣವನ್ನು ಹೇಗೆ ಮಾಡ್ತೀರಿ ಅಂತ ಕೇಳಿದಾಗ, ಇಲ್ಲ ಇಲ್ಲ ಪ್ರಸರಣ ಮಾರ್ಗಕ್ಕೆ ಹಾಲಿ ಇರ್ತಕ್ಕಂಥ ಮಾರ್ಗವನ್ನೇ ಬಳಸ್ಕೋತೀವಿ, ಯಾವುದೇ ತರಹದ ಅರಣ್ಯ ನಾಶ ಮಾಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ಈ ನಾನು ಆರ್ ಟಿ ಐ ಮೂಲಕ ಹಾಕಿದಾಗ ನನಗೆ ಕೊಟ್ಟಿದ್ದಾರೆ, ಇದರಲ್ಲಿ K P T C L ಅಂದರೆ ಕೆ ಪಿ ಸಿ ಎಲ್ ಅಲ್ಲ, ಕೆ ಪಿ ಟಿ ಸಿ ಎಲ್ನವರು ಇದರಲ್ಲಿ ಹೇಳ್ತಾರೆ, ನಮಗೆ ಪ್ರಸರಣ ಮಾರ್ಗಕ್ಕೆ ಐವತ್ತೆಂಟು ಹೆಕ್ಟೇರ್ ಅರಣ್ಯ ಪ್ರದೇಶ ಬೇಕಾಗ್ತದೆ, ಇದಕ್ಕೆ ಅನುಮತಿಗಾಗಿ ನಾವು ಕೇಂದ್ರಕ್ಕೆ ಬರೀತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ನಮಗೆ ಆರ್ ಟಿ ಐನಲ್ಲಿ ಹಾಕಿದಾಗ ಕೊಟ್ಟಿದ್ದಾರೆ, ಐವತ್ತೆಂಟು ಹೆಕ್ಟೇರ್ ಪ್ರದೇಶವನ್ನು. ಇದು ಮತ್ತೊಂದು ಸುಳ್ಳು. ಯಾವುದೇ ಅರಣ್ಯವನ್ನು ಕಡಿಯೋದಿಲ್ಲ, ಒಂದು ಮರವನ್ನು ನಾಶ ಮಾಡೋದಿಲ್ಲ ಅಂತ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ಅವರು. ಈ ತರಹದ ಸುಳ್ಳುಗಳನ್ನು ಹೇಳಿ ಜನರನ್ನ ದಾರಿ ತಪ್ಪಿಸಿ ಹೋರಾಟಗಾರರನ್ನ ಅವಹೇಳನ ಮಾಡಿ ಇವರು ತಮ್ಮ ಯೋಜನೆಯನ್ನು ಮಾಡಲಿಕ್ಕೆ ತುಂಬ ವೇಗವಾಗಿ ಹೊರಡ್ತಾ ಇದ್ದಾರೆ ಇವರು. ಇನ್ನು ಕೆಲವು ವಿಚಾರಗಳನ್ನು ನಮ್ಮ ಡಾಕ್ಟರ್ ಶ್ರೀಪತಿ ಸರ್ ಹೇಳ್ತಾರೆ. ಆಮೇಲೆ ಪುರಾತತ್ವ ಇಲಾಖೆಗೆ ಸಂಬಂಧಿಸಿದ ವಿಚಾರಗಳನ್ನು ನಮ್ಮ ಅಜಯ್ ಕುಮಾರ್ ಶರ್ಮಾ ಅವರು ತಮ್ಮ ಮುಂದೆ ಹೇಳ್ತಾರೆ. ಈಗ ಮೊನ್ನೆ ಏನಾಯಿತು ಅಂತಂದರೆ, ಈ ಹಿನ್ನೆಲೆಯಲ್ಲಿ ಕೆಲವು ರಾಜಕಾರಣಿಗಳು, ಆ ಪಕ್ಷದ ಈ ಆಡಳಿತ ಪಕ್ಷದ ಶಾಸಕರು, ಉದಾಹರಣೆಗೆ ನಮ್ಮ ಸಾಗರದ ಶಾಸಕರು ಹೇಳ್ತಾರೆ, ಪರಿಸರವಾದಿಗಳೇನು ವಿಜ್ಞಾನಿಗಳ, ಎಂಜಿನಿಯರ್ಗಳ ಅವರು ಅಂತ. ನೋಡಿ, ಇವರು ಎಂಜಿನಿಯರು, ಇವರು ಎಂಜಿನಿಯರು, ಇವರು ವಿಜ್ಞಾನಿ, ಇವರು ವಿಜ್ಞಾನಿ, ಎಲ್ಲ ಪರಿಸರವಾದ ಹೇಳ್ತಾರೆ ಅವರು. ನಮ್ಮ ಶಾಸಕರಿಗೆ ಬಹುಶಃ ಗೊತ್ತಿಲ್ಲ ಪರಿಸರವಾದಿಗಳನ್ನು ಅವಮಾನ ಮಾಡ್ತಕ್ಕಂಥದ್ದು. ಈ ಹಿಂದೆ ಜಾರ್ಜ್ ಇಲ್ಲಿಗೆ ಬಂದಾಗ ಕೂಡ ಅವ್ರು ಹೇಳಿದರು, ಏಳು ಕೋಟಿ ಜನ ಇದ್ದಾರೆ ಈ ಕರ್ನಾಟಕದಲ್ಲಿ, ಕೆಲವರು ವಿರೋಧ ಮಾಡ್ತಾರೆ ಅಂತ ಹೇಳಿ. ನಾವೇನು ಸುಮ್ಮ ಸುಮ್ಮನೆ ವಿರೋಧ ಮಾಡ್ತಾ ಇಲ್ಲ, ಅಥವಾ ಈ P S P pumped storage ಯೋಜನೆಯನ್ನು ನಾವು ವಿರೋಧ ವಿರೋಧ ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋದು ಏನು ಅಂತಂದರೆ, ಶರಾವತಿ ಸಿಂಗಳಿಕ ಅಭಯಾರಣ್ಯದ ಕೇಂದ್ರ ಭಾಗದಲ್ಲಿ ನೀವು ಇದನ್ನು ಮಾಡಬಾರ್ದು. ಈಗಾಗಲೇ ನೀವು ಏಳು ಅಣೆಕಟ್ಟು ಕಟ್ಟಿ ಶರಾವತಿ ನದಿಯನ್ನು ಕೊಂದು ಹಾಕಿದ್ದೀರಿ ನೀವು. ಹಾಗಾಗಿ ಇದನ್ನು ನೀವು ಇಲ್ಲಿ ಖಂಡಿತ ಮಾಡಿಕೂಡ್ದು. ಮತ್ತು ಇದಕ್ಕೆ ಪರ್ಯಾಯಗಳನ್ನು ಬೇಕಾದಷ್ಟು ಹೇಳಿದ್ದೀವಿ ನಾವು. ಸಮರ್ಥವಾದ, ಇದಕ್ಕಿಂತ ಕಡಿಮೆ ಖರ್ಚಿನಲ್ಲಿ, ಇದಕ್ಕಿಂತ ಕಡಿಮೆ ಅವಧಿಯಲ್ಲೇ ಇದೇ ಥರದ ಸೇವೆಯನ್ನು ನೀಡ್ತಕ್ಕಂಥ ಬದಲಿ ತಂತ್ರಜ್ಞಾನಗಳು ಇವತ್ತು ಲಭ್ಯ ಇದ್ದಾವೆ. ಸೋಲಾರ್ ತಂತ್ರಜ್ಞಾನ ಇನ್ನು ಈ ಯೋಜನೆಗೆ ಐದೂವರೆ ವರ್ಷ ಸಮಯ ಬೇಕು ಯೋಜನೆಯನ್ನು ಮುಗಿಸ್ಲಿಕ್ಕೆ ಅಂತ ಹೇಳ್ತಾರೆ ಅವರು. ಇನ್ನು ಐದೂವರೆ ವರ್ಷದಲ್ಲಿ ಸೋಲಾರ್ ಟೆಕ್ನಾಲಜಿ ತಂತ್ರಜ್ಞಾನ ಎಲ್ಲಿಗೆ ಹೋಗಿ ಮುಟ್ಬೋದು ಅಂತ ತಮಗೆಲ್ಲರಿಗೂ ಗೊತ್ತಿದೆ. ದಿನೇ ದಿನೇ ಆ ತಂತ್ರಜ್ಞಾನ ಮುಂದುವರಿತಾ ಇದೆ. ಹಾಗಾಗಿ ಈ ಕೆ ಪಿ ಸಿ ಅವರ ಸುಳ್ಳುಗಳನ್ನು ತಾವು ದಯವಿಟ್ಟು ಅನಾವರಣ ಮಾಡಬೇಕು. ಜನರನ್ನು ತಪ್ಪು ದಾರಿಗೆ ಎಳೆದಿದ್ದಾರೆ ಅವರು, ಜನರಿಗೆ ಸುಳ್ಳು ಮಾಹಿತಿಯನ್ನು ಹೇಳಿದ್ದಾರೆ, ಪುಂಖಾನುಪುಂಖವಾಗಿ ಸುಳ್ಳನ್ನು ಹೇಳ್ತಾ ಇದ್ದಾರೆ ಅವರು. ಈ ಯೋಜನೆ ಅಂತಂದರೆ ಇದು ಕೌ ಯೋಜನೆ ಅಂತ. ಕೌ ಯೋಜನೆ ಅಂದರೆ ತಮಗೆ ಗೊತ್ತಿರ್ಬೋದು, ಕಾಂಟ್ರಾಕ್ಟರ್ ಓರಿಯೆಂಟೆಡ್ ವರ್ಕ್ ಅಂತ ಹೇಳ್ತಾರೆ. ಗುತ್ತಿಗೆದಾರರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕಾಗಿಯೇ ಮಾಡ್ತಾ ಇರ್ತಕ್ಕಂಥ ಒಂದು ಯೋಜನೆ ಇದು. ಈ ಯೋಜನೆಗಾಗಿ ಅವರು ಎಷ್ಟು ಸುಳ್ಳುಗಳನ್ನು ಬೇಕಾದ್ರೂ ಹೇಳ್ತಾರೆ. ನಾವು ಆ ಸುಳ್ಳುಗಳನ್ನು ನಂಬಲಿಕ್ಕೆ ತಯಾರಿಲ್ಲ. ನಮ್ಮ ಹತ್ರ ದಾಖಲೆ ಇದೆ, ಆ ದಾಖಲೆ ತಮಗೆಲ್ಲರಿಗೂ ತಲುಪಿಸ್ತೀವಿ. ಹಾಗೂ ಈ ಹೋರಾಟವನ್ನು, ಈ ಯೋಜನೆಯನ್ನು ಕೈ ಬಿಡದೆ ಹೋದರೆ ನಾವು ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಒಕ್ಕೂಟ ಶಿವಮೊಗ್ಗ ಮತ್ತು ಉತ್ತರ ಕನ್ನಡದವರು ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಯಾವ ಕಾರಣಕ್ಕೂ ಇದನ್ನ ಯೋಜನೆಯನ್ನಾಗಲಿಕ್ಕೆ ನಾವು ಬಿಡೋದಿಲ್ಲ ಅಂತಕ್ಕಂಥದ್ದು ಖಡಾಖಂಡಿತವಾಗಿ ಈ ವೇದಿಕೆಯ ಮೂಲಕ ತಮಗೆ ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ನಾವು ಯಾಕೆ ಈ ಥರದ ಯೋಜನೆಗಳನ್ನ ವಿರೋಧಿಸ್ತಾ ಇದ್ದೀವಿ ಅನ್ನೋದನ್ನು ಹಿನ್ನೆಲೆಯಾಗಿ ನಾನು ಹೇಳಲೇಬೇಕಾಗತ್ತೆ. ಮೂರನೇದಾಗಿ ಪರ್ಯಾಯದ ಬಗ್ಗೆ ನಾವು ಹೇಳಬೇಕು. ಅದನ್ನು ಪರ್ಯಾಯ ಇದೆ, ಇದಕ್ಕಿಂತ ಅತಿ ಉತ್ತಮವಾದ ಪರ್ಯಾಯಗಳು ಇದೆ. ಇದನ್ನಾಗಲೇ ಸಾಕಷ್ಟು ಜನ ಸಾಕಷ್ಟು ರಾಜ್ಯಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಅಳವಡಿಸಿದ್ದಾರೆ. ಅದ್ರ ಬಗ್ಗೆ ತಾಂತ್ರಿಕ ಮಾಹಿತಿಯನ್ನು ನಾನು ಕೊಡ್ತೇನೆ. ನಾನು I I T ಧಾರವಾಡಲ್ಲಿ ಸಂದರ್ಶಕ ಪ್ರಾಧ್ಯಾಪಕ ಮತ್ತು ಹಸಿರು ತಂತ್ರಜ್ಞಾನ ಕಮಿಟಿ ಏನಿದೆ ಅದರ ಅಡ್ವೈಸರಿ ಪರ್ಸನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ I I T ಧಾರವಾಡಲ್ಲಿ. ಹಾಗಾಗಿ ಇದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ, ಪ ಮುಖ್ಯವಾಗಿ ಪರ್ಯಾಯದ ಬಗ್ಗೆ ಮಾತಾ ಮಾಡ್ ಮಾಹಿತಿ ಕೊಡಲಿಕ್ಕೆ ನನಗೆ ಸ್ವಲ್ಪ ತಿಳುವಳಿಕೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಯಾಕೆ ಈ ಥರ ಪಶ್ಚಿಮ ಘಟ್ಟದಲ್ಲಿ ಬರೋ ಯೋಜನೆಗಳನ್ನೆಲ್ಲ ವಿರೋಧಿಸ್ತಾ ಇದ್ದೀವಿ, ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಪಶ್ಚಿಮ ಘಟ್ಟ ಅನ್ನೋದು ಪಶ್ಚಿಮ ಘಟ್ಟದಲ್ಲಿ ವಾಸ ಮಾಡೋರಿಗೆ ಮಾತ್ರ ಅಲ್ಲ, ಇಡೀ ದಕ್ಷಿಣ ಭಾರತಕ್ಕೆ ಪೂರ್ತಿ ಎಲ್ಲ ನದಿಗಳಲ್ಲೂ ನೀರು ಹರಿಲಿಕ್ಕೆ ಪಶ್ಚಿಮ ಘಟ್ಟ ಸುರಕ್ಷಿತವಾಗಿರೋದು ನಮಗೆಲ್ಲರಿಗೂ ಬೇಕಾಗಿದೆ. ಎರಡನೇದಾಗಿ, ಇವತ್ತು ಜಾಗತಿಕ ತಾಪಮಾನ ಏರಿಕೆಯಿಂದ ಏನು ನಮಗೆ ವಾತಾವರಣದ ಬದಲಾವಣೆ ಅನುಭವಿಸ್ತಾ ಇದ್ದೀವಿ, ಇದನ್ನ ತಡೆಗಟ್ಟಲಿಕ್ಕೆ ಪಶ್ಚಿಮ ಘಟ್ಟ ಬೇಕು ನಮಗೆ. ಈ ಹಾಗಾಗಿ ನೀರು, ಆಹಾರ, ವಾತಾವರಣ ಇವುಗಳ ಆದ್ಯತೆನೇ ಹೊರತುನುವೆ ವಿದ್ಯುತ್ತು ನಮ್ಮ ಆದ್ಯತೆ ಅಲ್ಲ. ವಿದ್ಯುತ್ ಇಲ್ಲದೆ ಇದ್ರೂ ಸಹ ನಾವು ಹೇಗೋ ಮಾಡಿ ಬದುಕಬಹುದು, ವಿದ್ಯುತ್ ಇಲ್ಲದೇನೂ ಬದುಕಿದೀವಿ, ಮುಂದೆನೂ ಬದುಕಬಹುದು. ಆದರೆ ನೀರು, ಆಹಾರ, ವಾತಾವರಣ ಸರಿ ಇಲ್ಲದೆ ಇದ್ದರೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದು ಕೊಡೋದು ನಮ್ಮ ಪಶ್ಚಿಮ ಘಟ್ಟ. ಇದನ್ನು ವೈಜ್ಞಾನಿಕವಾಗಿ ಜಲತಜ್ಞರು, ಪರಿಸರ ತಜ್ಞರು, ಇಕಾಲಜಿಸ್ಟ್ಗಳು, ಭೂತಜ್ಞರು ಎಲ್ಲರೂ ನಿರ್ವಿವಾದವಾಗಿ ಹೇಳಿದ್ದಾರೆ. ಹಾಗಾಗಿ ನಮ್ಮ ಮುಂದೆ.
ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಈ ಶಿವಮೊಗ್ಗ ಮಹಾನಗರ ಪಾಲಿಕೆ ಇಪ್ಪತ್ನಾಲ್ಕು ಹಳ್ಳಿಗಳನ್ನು ಸೇರಿಸಿ ಒಂದು ಮಹಾನಗರ ಪಾಲಿಕೆ ಆಗಿದೆ. ಅದೇ ಥರ ಗೇರುಸೊಪ್ಪ ಹಿಂದೆ ರಾಜಧಾನಿ ಏನಿತ್ತು ಚೆನ್ನಭೈರದೇವಿದು, ಅಲ್ಲಿ ಅಕ್ಕಪಕ್ಕ ಇರುವ ಸಾಕಷ್ಟು ಗ್ರಾಮಗಳನ್ನು ಸೇರಿಸಿ ಒಂದು ರಾಜಧಾನಿ ಆಗಿತ್ತು. ಅದರೊಳಗೆ ನಗರ ಬಸ್ತಿಕೆರೆ ಅನ್ನೋದು ಪ್ರಮುಖವಾಗಿದೆ. ಇಲ್ಲಿ ಈ ಸುರಂಗ ಏನಿದೆ ಬೇಗೋಡಿಯ ಸರ್ವೆ ನಂಬರ್ ಹತ್ತು ಏನು ದಟ್ಟಕ ದಟ್ಟವಾದ ಅರಣ್ಯದಲ್ಲಿ ಏನಿದೆ ಅಲ್ಲಿ ಸುರಂಗ ಮಾಡ್ತಾ ಇದ್ದಾರೆ. ಆ ಸುರಂಗಕ್ಕೆ ಯಂತ್ರಗಳು ತೊಗೊಂಡು ಹೋಗಬೇಕು ಅಂದರೆ ರೋಡ್ ಮಾಡಬೇಕು, ಬ್ರಿಡ್ಜ್ ಮಾಡಬೇಕು. ಸೊ ಇಲ್ಲಿ ಈ ಪ್ರೊಹಿ ರೆಗ್ಯುಲೇಟೆಡ್ ಏರಿಯಾ ಅಂತ ಇದೆ ಹಸಿರು. ಸೊ ಹಸಿರು ಲೈನಲ್ಲಿ ಕನಿಷ್ಠ ಎರಡೂವರೆ ಕಿಲೋಮೀಟರ್ ಅಂದರೆ ಆ ಕಲ್ಲೂರು ಕಟ್ಟೆ ಹಳ್ಳದಿಂದ ಆ ಸುರಂಗ ಮಾಡುವ, ಅಂದರೆ ಬೇಗೋಡಿ ಸರ್ವೆ ನಂಬರ್ ಹತ್ತರಲ್ಲಿ ಏನು ಸುರಂಗ ಮಾಡ್ತಾ ಇದ್ದಾರೆ ಅಲ್ಲಿವರೆಗೆ ಎಂಟು ಪಾಯಿಂಟ್ ಮೂರು ಕಿಲೋಮೀಟರ್ ಆಗ್ತದೆ. ಸೊ ಮೊನ್ನೆ ವೈಶಾಲಿ ಕುಲಕರ್ಣಿ ಅವರು ಹೇಳ್ತಾರೆ, ಅಲ್ಲಿ ಬೋರ್ಡ್ನವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ, ಮೂರು ಮೀಟರ್ ಸ್ಥಳೀಯ ಮೂರು ಮೀಟರ್ ರೋಡನ್ನು ಏಳು ಮೀಟರ್ ಮಾಡ್ತಾರೆ ಅಂತೇಳಿ. ಎಲ್ಲದೂ ಸುಳ್ಳು. ಯಾಕಂದರೆ ನೀವು ಹೋಗೋದು ಇದು ಅಥವಾ ನಮ್ಮ ಜೊತೆಗೆ ಬಂದರೆ ನಾವು ಅಲ್ಲಿ ತೋರಿಸ್ತೀವಿ. ಒಂದು ವರ್ಷದ ಹಿಂದೆ ಅಲ್ಲಿ ಸರ್ವೆ ಮಾಡಿ ಎಂಟು ಪಾಯಿಂಟ್ ಮೂರು ಕಿಲೋಮೀಟರ್ ಸರ್ವೆ ಮಾಡಿದ್ದಾರೆ. ಕಲ್ಲೂರು ಕಟ್ಟೆ ಹಳ್ಳದಲ್ಲಿ ಏನು ಬ್ರಿಡ್ಜ್ ಮಾಡ್ತಾ ಇದ್ದಾರೆ ಅಲ್ಲಿ ಎಲ್ಲ ಕಡೆ ಮೂರು ಮೀಟರ್ ಇಲ್ಲ, ಒಂದೊಂದು ಕಡೆ ಇನ್ನೂ ಕಡಿಮೆ ಇದೆ. ಆದರೆ ಅವರು ಏಳು ಮೀಟ್ರಿಗೆ ಕಲ್ಲನ್ನು ಅಳವಡಿಸಿಲ್ಲ, ಎರಡು ಕಡೆ ಹದಿನೈದು ಮೀಟರ್ಗಿಂತ ಜಾಸ್ತಿ ಕಲ್ಲನ್ನು ಅಲ್ಲಿ ಅಳವಡಿಸಿದೆ. ಅಂದರೆ ಫಿಫ್ಟೀನ್ ಮೀಟರ್ಸ್ ಅಂದರೆ it's above fifty feet. ಅಂದರೆ ಹೆಜ್ಜೆ ಹೆಜ್ಜೆಗೂ ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ. ಆಮೇಲೆ ಈ ರೆಗ್ಯುಲೇಟೆಡ್ ಪ್ರೊಹಿಬಿಟೆಡ್ ಏರಿಯಲ್ಲಿ ಅಲ್ಲಿ ಬೋರ್ಡ್ ಇದೆ, ಅಲ್ಲಿ ಅಂದರೆ ಆರ್ಕಿಯಾಲಜಿಕಲ್ ಇದಕ್ಕೆ ಸಂಬಂಧಪಟ್ಟಾಗೆ ಇದರ ಹಿಂದಿಂದು ಎಲ್ಲ ನಮ್ಗೆ ಅಧೀನಕ್ಕೆ ಬರ್ತದೆ ಅಂತ. ಅಲ್ಲೆಲ್ಲ ದೇವಸ್ಥಾನ ಇದೆ, ಶಾಸನಗಳಿದೆ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ನಾವು ಪತ್ರ ಬರ್ದಿದ್ದೀವಿ, ಇಲ್ಲಿವರೆಗೂ ಅವರು ಯಾವುದೇ ರೀತಿಯ ಮಾಹಿತಿಯನ್ನು ಹಂಚ್ಕೊಂಡಿಲ್ಲ, ಅವರಿಂದ ಯಾವುದೇ ಯಾವುದೇ ರೀತಿಯ ಪರ್ಮಿಷನ್ ತಗೊಂಡಿಲ್ಲ ಕೇಂದ್ರ ಇದಕ್ಕೆ. ಆಮೇಲೆ ರೆಗ್ಯುಲೇಟೆಡ್ ಏರಿಯಾ ಬರ್ತದೆ ಎರಡು ಪಾಯಿಂಟ್ ಮೂರು ಕಿಲೋಮೀಟರ್. ಈ ರೆಗ್ಯುಲೇಟೆಡ್ ಏರಿಯಾದಲ್ಲಿ ಅಕ್ಕಪಕ್ಕದಲ್ಲಿ ಚೆನ್ನಭೈರ ದೇವಿಗೆ ಸಂಬಂಧಪಟ್ಟ ಅರಮನೆಗಳ ಅವಶೇಷ ಇದೆ. ಇವತ್ತಿಗೂ ಹೋದ್ರೆ ಅವರು ಅಂಚೆ ಚೀಟಿ ಬಿಡುಗಡೆ ಮಾಡ್ತಾರೆ, ಆದರೆ ಅವಳ ಅರಮನೆ ಈಗ ನಾಶ ಆಗಲಿಕ್ಕೆ ರೆಡಿಯಾಗಿ ನಿಂತಿದೆ. ಆಮೇಲೆ ಇವರು ಮಕ್ಕು ತೆಗೆದು ಎಲ್ಲಿ ಹಾಕ್ತಾರೆ ಅಂತ ಹೇಳಿಲ್ಲ. ಆಮೇಲೆ ಇದು ಎನ್ವೈರ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟಲ್ಲೂ ನಮಗೆಲ್ಲೂ ಮಾಹಿತಿ ಕೊಟ್ಟಿಲ್ಲ. ಆದರೆ ಮೊನ್ನೆ ಪಬ್ಲಿಕ್ ಹಿಯರಿಂಗ್ ಹೇಳ್ತಾರೆ ಒಂದು ಐದು ಆರು ವರ್ಷ ಅಲ್ಲಿ ಮೂರು ಸಾವಿರ ಜನ ವರ್ಕರ್ಸ್ ಬೇಕು, ಮೂರಿಂದ ನಾಲ್ಕು ಸಾವಿರ ಅಂತ ಹೇಳಿದ್ರು. ಆಯ್ತು, ಮೂರಿಂದ ನಾಲ್ಕು ಸಾವಿರ ಜನ ವರ್ಕರ್ಸನ್ನು ಎಲ್ಲಿ ಕರ್ಕೊಂಡು ಹೋಗಿರ್ತಾರೆ?
ಈಗ ನಮ್ಗೆ ಮಕ್ಕೆಲ್ಲ ಹಾಕ್ತಾರಂತ ಗೊತ್ತಿಲ್ಲ, ನಾಲ್ಕು ಸಾವಿರ ಜನ ಅವರಿಗೆ ಮನೆಗಳನ್ನ ಎಲ್ಲಿ ಮಾಡ್ಕೊಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಆ ಸರ್ವೆ ನಂಬರ್ ಹತ್ತರ ಮುಂದ್ಗಡೆ ಒಂದು ಪುರಾತನವಾದ ಹೊಯ್ಸಳ ಕಾಲದ ವಿಷ್ಣು ದೇವಾಲಯ ಇದೆ ಸರ್ವೆ ನಂಬರ್ ಆರಲ್ಲಿ, ನೇರವಾಗಿ ಆ ಗುಡ್ಡವನ್ನು ನೋಡ್ತಾ ಇದೆ. ಆಮೇಲೆ ಹದಿನಾರು ನೂರ ಇಪ್ಪತ್ತ್ ಮೂರರಲ್ಲಿ ಡೆಲವೇಲ ಅನ್ನೋರು ಇದೇ ಗೇರ್ಸೊಪ್ಪದಿಂದ ಹಿಡಿದು ಹೆಣ್ಣಿಗುಡ್ಡ ಹತ್ತಿ ಇಕ್ಕೇರಿಗೆ ಹೋಗ್ತಾರೆ. ಅಲ್ಲಿ ಅವ್ರು ಹೇಳ್ತಾರೆ, ಈ ಗುಡ್ಡ ಹತ್ತಬೇಕಾದ್ರೆ ಒಂದು ಸ್ಥಳ ಇದೆ, ಆ ಸ್ಥಳ ಗುಡ್ಡದ ಮೇಲೆ ಒಂದು ಮಣ್ಣಿನ ಕೋಟೆ ಇದೆ ಅಂತ, ಅದಕ್ಕೆ ಕೋಟೆ ಖಾನ್ ಅಂತ ಹೇಳ್ತಾರೆ. ಆ ಕೋಟೆ ಖಾನ್ ಅನ್ನೋ ಏನು ಸ್ಥಳ ಇದೆ, ಇವತ್ತಲ್ಲಿ ಮಣ್ಣಿನ ಕೋಟೆಯ ಅವಶೇಷಗಳಿದ್ದಾವೆ, ಒಳಗಡೆ ಬಾವಿ ಇದೆ. ಅದೇ ಜಾಗದಲ್ಲಿ ಕೆಳಗೆ ಸುರಂಗವನ್ನು ಕೊರಿತಿದ್ದಾರೆ. ಇದು ಸ್ಥಳೀಯರು ಯಾರು ಅಲ್ಲಿ ಹೋಗಿದ್ರೆ, ಯಾಕಂದ್ರೆ ಈ ಆ ಈ ಇಂಜಿನಿಯರ್ಗಳು ಅಲ್ಲಿ ಹೋಗೇ ಇಲ್ಲ ಅಲ್ಲಿ. ಈಗ ನೀವು ಯಾರು ಬರ್ತೀರ ಅಂದ್ರೆ ಬೇಕಾದ್ರೆ ನಾವು ಕರ್ಕೊಂಡು ಹೋಗ್ತೀವಿ ಬೇಕಾದ್ರೆ ಅಲ್ಲಿಗೆ. ಅದೇ ಜಾಗದಲ್ಲಿ ಅವರು ಕೋಟೆ ಸುರಂಗ ತೆಗಿತಿದ್ದಾರೆ.
ಅಲ್ಲ, ಅದು ಅವರು ಒಪ್ಕೋತಾರೆ, ಅವ್ರು ಒಪ್ಕೋತಾರೆ.
ಹಾ
ಪ್ರಾಚೀನ ಸಂರಕ್ಷಣಾ ಕಾಯ್ದೆ, ಇದು ಸಂರಕ್ಷಣಾ ಕಾಯ್ದೆ ಅಡಿನಲ್ಲಿ ನಮ್ಗೆ ಪರ್ಮಿಷನ್ ಸಿಕ್ಕಿಲ್ಲ ಇನ್ನು ಅಂತಾನೆ ಒಪ್ಕೋತಾರೆ. ಹದಿನಾರು ಸಾವಿರ ಗಿಡಗಳನ್ನು ಕಡಿತೀವಿ ಅಂತಾನೂ ಒಪ್ಕೋತಾರೆ.
ಸರ್, ಆಮೇಲೆ ಇಲ್ಲಿ ಎಲ್ಲಿ ಮಾರ್ಕ್ ಮಾಡಿದಾರಲ್ಲ ನೋಡಿ, ಅವರು ವೈಶಾಲಿ ಕುಲಕರ್ಣಿ ಅವರು ಹೇಳ್ತಾರೆ ಮಂಡ್ಲಿಗೆ ಏಳು ಮೀಟರ್ ಅಂತ ಹೇಳಿದ್ದಾರೆ. ಅಲ್ಲಿ ಹದಿನೈದು ಮೀಟರ್ಗಿಂತ ಜಾಸ್ತಿ ಅವರು ಮಾರ್ಕ್ ಮಾಡಿ ಹಾಕಿದ್ದಾರೆ. ಆ ಅಲ್ಲಿ ಬೋರ್ಡ್ ಇದೆ, ಆರ್ಕಿಯಾಲಜಿಕಲ್ ಪ್ರೊಹಿಬಿಟೆಡ್ ಏರಿಯಾ, ಇದ್ರ ಮುಂದೆ ನೀವು ಬರಬಾರ್ದು ಅಂತೇಳಿ. ಅದ್ರ ಮುಂದೆ ಸಾಗಿ ಇವರು ಕಲ್ಲು ಹಾಕಿ ಅಲ್ಲಿ ಹಳದಿ ಪೇಂಟ್ ಹೊಡೆದಿದ್ದಾರೆ ಅದಕ್ಕೆ ಮರಗಳಿಗೆ. ಅಲ್ಲಿ ಬಸದಿಗಳಿದಾವೆ, ಶಾಸನಗಳಿದಾವೆ, ದೇವಾಲಯಗಳಿದಾವೆ, ಭಗ್ನ ಅವಶೇಷಗಳಿದಾವೆ, ಚೆನ್ನಭೈರದೇವಿಯ ಅರಮನೆಗಳ ಅವಶೇಷಗಳಿದಾವೆ. ಅದಕ್ಕೆ ನಾವು ಪ್ರೆಸಿಡೆಂಟ್ ಅವರಿಗೆ ಬರ್ದಿದ್ದೀವಿ. ಅದು ಅಲ್ಲಿಂದ ಇಲ್ಲಿವರೆಗೆ ವಾಪಸ್ ಬಂದಿದೆ. ಒಂದು ಎರಡು ತಿಂಗಳಿಂದ ಪತ್ರ ವ್ಯವಹಾರ ನಡೀತಾ ಇದೆ. ನೀವು ಇದನ್ನ ಸಂರಕ್ಷಣೆ ಮಾಡ್ಲಿಕ್ಕಾಗಲಿಲ್ಲ ಅಂದ್ರೆ ದಯವಿಟ್ಟು ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿದರೆ ಅದನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿ ಅಂತ. ನಾವು ಕೇಂದ್ರ ಸರ್ಕಾರ ಮೇಲೆ ಇದು ಈ ಪ್ರಾಚ್ಯವಸ್ತು ಸ್ಥಳ ಇಲಾಖೆಗೆ ಬಂತು ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಬರ್ತದೆ. ಆಮೇಲೆ ನ್ಯಾಷನಲ್ ಸರ್ ಎ ಎಸ್ ಏನು ಮಾಡ್ತಾ ಇಲ್ಲ, ನಿದ್ದೆ ಹೊಡಿತಾ ಇದ್ದಾರೆ.
ಅಲ್ಲ, ಎ ಎಸ್ I ಏನ್ ಮಾಡ್ತಾ ಇದ್ದಾರೆ? ಅಲ್ಲ ಸರ್, ಈಗ.